ಆದ್ರೆ ನಾವು ಯಾರು ನೀರಾವರಿ ಹೋರಾಟಗಾರರಿದ್ದೀವಿ, ಸಾಯೋವರೆಗೂ ಅವರು ಅವರ ಅವ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀವಿ. ಇಪ್ಪತ್ತೇಳಕ್ಕೆ ಅವ್ರು ನೀರು ಕೊಟ್ಟಿದ್ದೆ ಆದ್ರೆ ಒಬ್ಬೊಬ್ಬರು ಒಬ್ಬೊಬ್ಬರ ಒಬ್ಬೊಬ್ಬರ ಮನೆಯಲ್ಲಿ ಜೀತ ಮಾಡ್ತೀವಿ.
ಸರ್, ಈಗ ನೀರು ಕೆ ಸಿ ವ್ಯಾಲಿ, ಎಚ್ ಎನ್ valley ಗುತ್ತಿಗೆ ಮಾಡ್ತಾ
ಇದ್ದಾರೆ. ವಚನ ಭ್ರಷ್ಟರು ಆಗಿದ್ದಾರೆ. ಆಮೇಲೆ ಅವರಿಗೆ ನೀರ ನೀರಿನ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅನ್ನುವಂಥದ್ದನ್ನ ಅವರೇ ಒಪ್ಕೊಂಡಿದ್ದಾರೆ ಜನರ ಮುಂದೆ. ಹಲವಾರು ಚ ಸವಾಲುಗಳನ್ನು ಹಾಕಿ ಇವಾಗ ಅವೆಲ್ಲ ಸವಾಲುಗಳು ಹೋಗಿದೆ. ಈಗ ನಮ್ಮ ಮುಂದಿರತಕ್ಕಂಥ ಏಕೈಕ ಮಾರ್ಗ ಜನರ ಸಮೀಕರಣ, ಜನಸಂಘಟನೆ, ಸರ್ಕಾರಗಳ ಮೇಲೆ ಒತ್ತಡ ಹೇರುವಂಥದ್ದು. ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ವಿ.
ಅದಕ್ಕೆ ಆದೇಶ
ಏನ್ ಹೇಳೋದು,
ನೋ ನೋಡ್
ಹೊರಡಿಸಿದ್ದಾರೆ, ಯಾರು ವಿರೋಧ ವ್ಯಕ್ತಪಡಿಸಿಲ್ಲ.
ಅಲ್ಲ, ಪೈಪ್ಲೈನ್ ಹಾಕಕ್ಕೆ ವಿರೋಧ ಮಾಡಿದ್ರೆ ಅವ್ರಿಗೆ ಬರೋ ಕಮಿಷನ್ ಹಾಳಾಗತ್ತೆ ಅನ್ನೋ ಕಾರಣಕ್ಕಾಗಿ ಅವ್ರು ಹೇಳ್ತಿರ್ತಾರೆ ಅಷ್ಟೇ. ಇದೆಲ್ಲ ಹಲವಾರು ಸಾರಿ ಆಗಿದೆ.
ನೀರ್ ಬರ್ಲಿಲ್ಲ ಅಂತ ನಾವು ವಿರೋಧ ಮಾಡೋಂಗಿಲ್ಲ.
ನೀರು ಬರಲಿ, ವಾಣಿ ವಿಲಾಸ ಸಾಗರಕ್ಕೆ ಕೊಡ್ತೀವಿ ಅನ್ನೋದೇ ನಮಗೆ ನಮಗೆ ನಮ್ಮ ನಮ್ಮ ಜಿಲ್ಲೆಗಳಿಗೆ ಮಾಡಿದಂಥ ಪರಮ ಮೋಸ. ಈಗ ಆ ಆ ಜಿಲ್ಲೆ ಅಲ್ಲಿ ವಾಣಿವಿಲಾಸ ಸಾಗರ ಇದೆ, ಅಲ್ಲೂ ನೀರಿನ ಬವಣೆ ಇದೆ, ಹಲವಾರು ವರ್ಷಗಳಿಂದ ಇದೆ. ಈಗ ಈ ಕಡೆಗೆ ನೀವು ನೀರನ್ನ ಎಲ್ಲಿ ಕೊಡಬೇಕಾಯ್ತು as per D P R. ಇವತ್ತು ಡಿ ಪಿ ಆರ್ ಅಲ್ಲಿ ಎಲ್ಲಾದರೂ ವಾಣಿವಿಲಾಸ ಸಾಗರದ ಬಗ್ಗೆ ಪ್ರಸ್ತಾಪ ಇತ್ತಾ? ಒಂದಲ್ಲ, ಎರಡಲ್ಲ, ಮೂರು ಚೇಂಜ್ ಮಾಡಿದ್ರಲ್ಲ, ಅಪ್ಗ್ರೇಡ್ ಮಾಡಿದ್ರಲ್ಲ, ಅಲ್ಲೂ ಇಲ್ಲದೆ ಇರೋದ್ರಿಂದ ಈಗ ಯಾವಾಗ ನೀರು ಸಿಕ್ಕಲ್ಲ ಅಂತ ಖಾತ್ರಿ ಆಯಿತು, ಆವಾಗ ಈ ಒಂದು ಹೆಸರು ಹೇಳ್ಬಿಟ್ಟು ನಾವು ಕೈ ತೊಳ್ಕೊಂಬಿಡೋಣ ಅನ್ನುವಂಥ ಹುನ್ನಾರ ಅದು ಆಗಿತ್ತು. ಅದನ್ನು ನಾವು ಎರಡು ಸಾವಿರ ಯಾವತ್ತು ಅದನ್ನು ಹೇಳಿದ್ರು ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ಅವತ್ತೇ ವಿರೋಧ ಮಾಡಿದ್ವಿ. ಇದು ಸಹ ನಮಗೆ ಮಾಡಿದಂಥ ಮೋಸ ಅಂತೇಳಿ. ಈಗ ಅನಗತ್ಯವಾಗಿ ಆ ವಾಣಿವಿಲಾಸ ಸಾಗರದ ಹೆಸರನ್ನು ಹೇಳಿದ್ದಾರೆ. ಅಲ್ಲಿಗೂ ಸಹ ಈ ಎರಡು ವರ್ ಎರಡು ಮಳೆಗಾಲ ಆಯ್ತಲ್ಲ, ಈ ಎರಡು ಮಳೆಗಾಲದಲ್ಲೂ ಅಲ್ಲಿನೂ ಹಿರಿಯೂರಲ್ಲಿ ನಮ್ಮ ಸ್ನೇಹಿತರೇ ಇದ್ದಾರೆ, ನೀರಾವರಿ ಹೋರಾಟಗಾರರು ಬಸವನಹಳ್ಳಿ ರಮೇಶ್ ಅಂತ, ಅವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ದಾರೆ. ಅಲ್ಲಿಗೂ ಈ ನೀರು ಹೋಗಿಲ್ಲ. ಈ ನೀರು ಅಲ್ಲಿಂದ ಮೇಲಕ್ಕೆ ತೆಗಿಯೋಕ್ಕಾಗಲಿಲ್ಲ. ಅನೇಕ ಜನ ಈಗಾಗಲೇ ಹೇಳಿದ್ದಾರೆ, ಒಂದೂವರೆ ಟಿ ಎಮ್ ಸಿ ತೆಗೆದಿದ್ದಾರೆ ಒಂದು ವರ್ಷದಲ್ಲಿ ಅಂತ. ಹಾಗಾಗಿ ಇದೆಲ್ಲ ನಮ್ಮ ಜಿಲ್ಲೆಗಳಿಗೆ ಆಗ್ತಾ ಇರ್ತಕ್ಕಂಥ ವಂಚನೆ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ನಮ್ಮ ನೀರನ್ನು ಪಡ್ಕೋಬೇಕು ಅಥವಾ ಕೃಷ್ಣಾದಲ್ಲಿ ನಮ್ಮ ಪಾಲನ್ನು ಪಡ್ಕೋಬೇಕು, ಈ ಮೋಸದ ಯೋಜನೆಗಳಿಂದ ನಾವು ಪಾರಾಗಬೇಕು ಮತ್ತು ಏನು ಆ ಬೆಂಗಳೂರು ಸಿವೇಜ್ ವಾಟರ್ ಇದೆ ಅದು ಮೂರನೇ ಹಂತಕ್ಕೆ ಮಾಡ್ಕೋಬೇಕು ಅಂದರೆ ಈ ಜಿಲ್ಲೆಗಳ ಜನರ ಕೈಯಲ್ಲಿದೆ. ಜನರು ಎಚ್ಚೆತ್ಕೋಬೇಕು, ಜನರು ಒಗ್ಗಟ್ಟಾಗಬೇಕು, ಜನರು ಒಂದು ಕ್ರಾಂತಿಯನ್ನು ಮಾಡಬೇಕು. ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅಂದ್ರು ಹೋರಾಟಗಾರರು, ಕನ್ನಡ ಪರ, ದಲಿತ ಪರ, ಎಲ್ಲ ರೀತಿಯ ಹೋರಾಟಗಾರರು ವೇದಿಕೆ ಮೇಲೆ ಇದ್ದೀವಿ. ಆ ಅವರಿಗೆಲ್ಲ ಸಹಿತ ನನ್ನ ವೈಯಕ್ತಿಕವಾಗಿ ಹಾಗೂ ನೀರಾವರಿ ಹೋರಾಟ ಸಮಿತಿ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಾರಾಯಣ ಸ್ವಾಮಿ ಅಣ್ಣವರು, ಕರ್ನಾಟಕ ರಕ್ಷಣಾ ವೇದಿಕೆಯವರು, ಮನೋಹರಣ್ಣ, ನೀರಾವರಿ ಹೋರಾಟ ಸಮಿತಿ, ಸುಷ್ಮಾ ಶ್ರೀನಿವಾಸ್ ನೀರಾವರಿ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ರೈತ ಜನಸೇನಾ.
ರಾಜ್ಯ
ಆಂಜನೇಯಣ್ಣ ಹೆಸರು ಹೇಳ್ಬೇಕಾಗಿಲ್ಲ ಯಾರಿಗೂ, ಇನ್ನು ಅವರು ಹಿರಿಯ ಹೋರಾಟಗಾರರು. ಅವ್ ಇನ್ನೇನು ಯಾರ ಹೆಸರು ಹೇಳ್ಬೇಕಾಗಿಲ್ಲ ಅನ್ಸುತ್ತೆ. ಬ್ರದರ್, ನಿಮ್ಮದು ಇಂಟ್ರೊಡ್ಯೂಸ್ ಮಾಡ್ತಾರೆ. ಆನಂದಪ್ಪ ಅವರು ಹಿರಿಯ ಮುಖಂಡರು.
ಇಪ್ಪತ್ತೆಂಟನೇ ತಾರೀಕು ಜಸ್ಟಿಸ್ ಗೋಪಾಲಗೌಡರ ಒಂದು ಅಧ್ಯಕ್ಷತೆಯಲ್ಲಿ ನಡೆಸಬೇಕು ಅಂತ ಹೇಳಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಂದ್ರೆ ಜಲಾಗ್ರಹ ಒಂದು ಕಮಿಟಿ ತೀರ್ಮಾನ ಮಾಡಿರೋದ್ರಿಂದ ಅದರ ಬಗ್ಗೆ ಒಂದಷ್ಟು ಸಾಕಷ್ಟು ನಿಮಗೆ ಮಾಹಿತಿಯನ್ನು ಕೊಡೋದಿತ್ತು. ಚರ್ಚೆ ಮಾಡೋದ್ರಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತ ಎಲ್ಲ ನನ್ನ ಪತ್ರಕರ್ತರ ಅಣ್ಣ ತಮ್ಮಂದ್ರಿಗೂ ನಾವು ನೀರಾವರಿ ಸಮಿತಿ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ವತಿಯಿಂದ ನಿಮಗೆಲ್ಲ ತಿಳಿದಂತೆ ಜಲಾಗ್ರಹ ಕಾರ್ಯಕ್ರಮ ಅಂತ ಹೇಳಿ ಒಂದು ಮುನ್ನುಡಿಯನ್ನ ಬರೆದಿದ್ವಿ ನಾವೆಲ್ಲಾನು.